ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭಾಗ್ಯಲಕ್ಷ್ಮಿ ಎಂಬತಕ್ಕಂಥ ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ ವಿಚಾರ ಈ ರೀತಿಯಾಗಿ, ಇಡ ಪಿಂಗಳ ನಾಡಿ ಎರಡು ಚಲಿಸ್ತಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ರೆ ಅಥವಾ ಮಂತ್ರವನ್ನ ಹೇಳಿದ್ರೆ ಅದು ದೇವರಿಗೆ ತಲುಪುತ್ತಾ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿರೋದು. ಈ ಒಂದು ವಿಷಯಕ್ಕನುಗುಣವಾಗಿ ಆ ಈ ವಿಡಿಯೋದ ವಿಚಾರ ಇರಲಿದೆ. ವಿಡಿಯೋ ಇಷ್ಟದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅಲ್ಲಿರ್ತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಹಾಗೆ ತಮಗೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ಧೂಪದ ಪೌಡರ್ ಆಯಿಲ್ಗೆ ಆರ್ಡರ್ ಮಾಡ್ಬೋದು. ಅದರ ಅನುಕೂಲದ ಬಗ್ಗೆ ಹಿಂದಿನ ವಿಡಿಯೋಗಳಲ್ಲಿ ಮಾಹಿತಿ ಲಭ್ಯ ಇದೆ, ಅವಶ್ಯವಾಗಿ ವೀಕ್ಷಿಸಿ. ಹಾಗೆ ಈ ವಿಡಿಯೋದ ವಿಚಾರದಲ್ಲಿ ಮುಂದುವರಿಯೋದಾದ್ರೆ, ಇಡ ಮತ್ತು ಪಿಂಗಳ ನಾಡಿ ಜಾಗೃತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಸುಷುಮ್ನ ನಾಡಿ ಜಾಗೃತಿ ಇರ್ತಕ್ಕಂಥದ್ದಿರುತ್ತೆ. ಸುಷುಮ್ನ ನಾಡಿ ಜಾಗೃತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾರು ಯಾವ ಸಂಕಲ್ಪವನ್ನು ಮಾಡ್ತಾರೆ, ಆ ಸಂಕಲ್ಪಗಳು ಪೂರ್ಣಗೊಳ್ಳುತ್ತವೆ. ಅಂದ್ರೆ ಜೀವ ಜಾಗೃತ ಸ್ಥಿತಿಯಲ್ಲಿರುತ್ತೆ, ಅಜಾಗೃತ ಸ್ಥಿತಿಯಲ್ಲಿರೋದಿಲ್ಲ. ಹಾಗಾಗಿ ಯಾವಾಗ ಜೀವ ಜಾಗೃತಿ ಇದ್ದು ಅಲ್ಲಿ ಅವಿವೇಕತನ ಇಲ್ಲ, ಮೂರ್ಖತನ ಇಲ್ಲ, ಉದ್ದಂಡತನ ಇಲ್ಲ, ಸೋಮಾರಿತನ ಇಲ್ಲ, ಯಾವುದೇ ರೀತಿಯಾದಂಥ ಹಾನಿಕಾರಕ ನಡೆನುಡಿಗಳಿಲ್ಲ, ಕೇವಲ ಆಲೋಚಿಸುವ, ಮಾತನಾಡುವ, ಉದ್ದೇಶಿಸುವ ಕಾರಣದಿಂದ ಯಾವುದೇ ಸಂಕಲ್ಪವನ್ನ ಮಾಡಿದೊಡೆ ಆ ಸಂಕಲ್ಪಗಳು ಪೂರ್ಣಗೊಳ್ಳುತ್ತವೆ. ಹೇಗಿದ್ದಾಗ ಇಡ ಪಿಂಗಳ ನಾಡಿ ಎರಡು ಕೂಡ ಜಾಗೃತಿ ಇದ್ದಾವೆ. ಅಂದ್ರೆ ಸೂರ್ಯದೇವನ ಅನುಗ್ರಹ ಇದೆ, ಚಂದ್ರದೇವನ ಅನುಗ್ರಹ ಇದೆ. ಅದರರ್ಥ ಸುಷುಮ್ನ ನಾಡಿಯ ದೇವತೆ ಅಗ್ನಿದೇವ, ಅಗ್ನಿದೇವ ಜಾಗೃತಿ ಇದೆ. ಅಗ್ನಿದೇವ ಜಾಗೃತಿ ಇದ್ರೆ ಈ ಒಂದು ಸಹಸ್ರಾರ ಚಕ್ರಕ್ಕೆ ಸಂಬಂಧಪಟ್ಟಂತೆ ಆಕಾಶ ತತ್ವದ ಅನುಕೂಲ ಇದೆ. ಆಕಾಶ ತತ್ವದ ಅನುಕೂಲ ಇದೆ ಅಂದ್ರೆ ವಿಷಯಗಳು ಸಂಪೂರ್ಣ ಯಥಾಪ್ರಕಾರವಾಗಿ ಸಕಾರಾತ್ಮಕ ವಿಷಯಗಳು ಜೀವಕ್ಕೆ ಪ್ರಾಪ್ತಿಯಾಗಿದೆ ಅಂತ ಅರ್ಥ. ಯಥಾಪ್ರಕಾರ ವಿಷಯಗಳು ಪ್ರಾಪ್ತಿಯಾಗಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ಗೊಂದಲ ಇಲ್ಲ, ಯಾವುದೇ ತಳಮಳ ಇಲ್ಲ, ಅಡಚಣೆಗಳಿಲ್ಲ, ಅಥವಾ ಯಾವುದೇ ದಿಕ್ಕು ತಪ್ಪತಕ್ಕಂತಹ ಪ್ರಶ್ನೆ ಬರೋದೇ ಇಲ್ಲ, ಅಥವಾ ತಪ್ಪು ವಿಷಯಗಳು ಎಂಬತಕ್ಕಂಥದ್ದು ಅಲ್ಲಿ ಕಾಣಿಸೋದೇ ಇಲ್ಲ, ಬರೋದೇ ಇಲ್ಲ. ಹೀಗಿದ್ದಾಗ ಯಥಾಪ್ರಕಾರ ಹೇಗಿರುತ್ತೆ ವಿಷಯಗಳು ಅದೇ ರೀತಿಯಾಗಿ ಈ ಒಂದು ಮಾತು ಮಾರ್ಗಗಳು ಲಭ್ಯ ಆಗ್ತವೆ. ಹಾಗಾಗಿ ನೀವು ಆಡ್ತಕ್ಕಂಥ ಮಾತೇ ಪೂರ್ಣ ಆಗತ್ತೆ ಅಂದಮೇಲೆ ಗಮನಿಸಿ, ದುರುದ್ದೇಶದ ಮಾತುಗಳು ಅಂತಹ ಸಂದರ್ಭದಲ್ಲಿ ಇಡಾ ಪಿಂಗಳ ನಾಡಿ ಜಾಗೃತಿ ಇದ್ದಂತಹ ಸಂದರ್ಭದಲ್ಲಿ ದುರುದ್ದೇಶದಿಂದ ಆಡುವ ಮಾತುಗಳು ಕೂಡ ಪೂರ್ಣ ಆಗ್ತಾವೆ. ಅದರಿಂದ ಸ್ವಯಂ ಜೀವಕ್ಕೆ ಹಾನಿಯಾಗತ್ತೆ. ಯಾಕೆಂದ್ರೆ ಯಾವುದೇ ಜೀವ ಜಾಗೃತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಮೈಯೆಲ್ಲ ಕಣ್ಣಾಗಿ ಸಕಾರಾತ್ಮಕ ಉದ್ದೇಶದೊಂದಿಗೆ ಕಾರ್ಯವನ್ನ ಮಾಡ್ತಕ್ಕಂಥದ್ದು ನಿಶ್ಚಯ ಬುದ್ಧಿ ಬರಲೇಬೇಕು ಜೀವಕ್ಕೆ. ಆ ಸಂದರ್ಭವನ್ನ ದುರುಪಯೋಗ ಪಡಿಸ್ಕೊಂಡಂತಹ ಪಕ್ಷದಲ್ಲಿ ಲೋಕದಲ್ಲಿ ಆ ಜೀವವನ್ನು ಕಾಪಾಡ್ತಕ್ಕಂಥವ್ರು ಮತ್ತಾರೂ ಇಲ್ಲ.
ಆ ಸಕಾರಾತ್ಮಕ ಸ್ಥಿತಿಯನ್ನ ಸಕಾರಾತ್ಮಕವಾಗಿಯೇ ಬಳಸಬೇಕು. ಆ ನನಗೀಗ ನಾನು ಧ್ಯಾನದಲ್ಲಿ ಜಾಗೃತಿ ಮಾಡ್ಕೊಂಡಿದ್ದೇನೆ, ಭಕ್ತಿಯಲ್ಲಿ ಜಾಗೃತಿ ಮಾಡ್ಕೊಂಡಿದ್ದೇನೆ, ನಾನು ಇನ್ನೊಂದು ಜೀವಕ್ಕೆ ಶೋಷಣೆ ಮಾಡಬಹುದು, ಬಾಧೆ ಮಾಡಬಹುದು, ತೊಂದರೆ ಕೊಡಬಹುದು ಎಂಬಿ ಕಾರಣಕ್ಕೆ ನೀವು ಸಂಕಲ್ಪವನ್ನ ಮಾಡಿದ್ರೆ ಅದು ಎಂದೂ ಕೂಡ ಕ್ಷಮಿಸಲಾರದಂತಹ ತಪ್ಪಾಗ್ಬಿಡುತ್ತೆ. ಜೀವ ಜಾಗೃತಿ ಇಲ್ಲದಿದ್ದಾಗ ಇಡೀ ಲೋಕದಲ್ಲಿ ನಾವು ಮನುಷ್ಯರನ್ನ ಏನ್ ಕಾಣ್ತೇವೆ, ಮನುಷ್ಯರ ಮೂಲಕ ಕಾರ್ಯಗಳು, ತಪ್ಪು ಕಾರ್ಯಗಳೇನು ನಡೀತಾ ಇದ್ದಾವೆ, ಸ್ವಯಂ ಜೀವಕ್ಕೆ ಹಾನಿಯಾಗ್ತಕ್ಕಂಥದ್ದು ಮತ್ತು ಅನ್ಯ ಜೀವಗಳಿಗೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು, ಇಂಥ ಕಾರ್ಯಗಳು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಏನ್ ಜರುಗ್ತಾ ಇದ್ದಾವೆ. ಈ ಸಂದರ್ಭದಲ್ಲಿ ಆ ಜೀವ ಆ ಅಜಾಗೃತ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು, ಜಾಗೃತಿಯಲ್ಲಿಲ್ಲ ಅವುಗಳು. ಅಂತಹ ಜಾಗೃತಿಯಲ್ಲಿಲ್ಲದ ಜೀವಗಳಿಗೆ ಕ್ಷಮೆ ಲಭ್ಯವಾಗುತ್ತೆ ಭಗವಂತನಿಂದ. ಯಾವ ಅಜಾಗೃತವಾಗಿರ್ತಾವೆ ಅವುಗಳಲ್ಲಿ ಹಾನಿಯನ್ನ ಮಾಡಬೇಕು ಮಾಡಬಾರ್ದು ಎಂಬತಕ್ಕಂಥ ಜ್ಞಾನಶಕ್ತಿ ಕೂಡ ಇಲ್ಲ, ಅಂಥವ್ರನ್ನ ಭಗವಂತ ಕ್ಷಮಿಸ್ತಾನೆ. ಆದ್ರೆ ಯಾರು ಜಾಗೃತ ಇರ್ತಾರೆ, ಯಾರಲ್ಲಿ ಆ ಜೀವಶಕ್ತಿ ಎಂಬತಕ್ಕಂಥದ್ದು ಸಂಪೂರ್ಣ ಚೇತನ ಸ್ಥಿತಿಯಲ್ಲಿರುತ್ತೆ, ಅವರು ಮೈಯೆಲ್ಲ ಕಣ್ಣಾಗಿ ನಡೀಬೇಕು, ಸಕಾರಾತ್ಮಕವಾಗಿ ಸಾಗಬೇಕು, ಸಕಾರಾತ್ಮಕ ಆಚರಣೆಗಳನ್ನೇ ಮಾಡುವುದು ಕಡ್ಡಾಯ, ಮ್ಯಾಂಡೇಟರಿ, ಕಡ್ಡಾಯವಾಗಿ ಅದನ್ನೇ ಮಾಡಲೇಬೇಕು. ಅದನ್ನು ಬಿಟ್ಟು ಬೇರೆ ಯಾವುದೇ ಹಾನಿಕಾರಕ ಕಾರ್ಯವನ್ನು ಮಾಡಲಿಕ್ಕೆ ಬರುವುದಿಲ್ಲ. ಹಾಗಾಗಿ ಇಡ ಮತ್ತು ಪಿಂಗಳ ನಾಡಿ ಜಾಗೃತಿ ಆಗಿದೆ ಅಂದ್ರೆ ಅಲ್ಲಿ ದೈವಶಕ್ತಿ ಸಂಪರ್ಕ ಇದೆ ಅಂತ ಅರ್ಥ, ಮತ್ತು ಸೂರ್ಯದೇವನ ಚಂದ್ರದೇವನ ಅನುಗ್ರಹ ಪ್ರಾಪ್ತಿಯಾಗಿದೆ, ಹಾಗೆಯೇ ಅಗ್ನಿದೇವನ ಕೃಪೆ ಪ್ರಾಪ್ತಿಯಾಗಿದೆ ನಿಮಗೆ ಅಂತ ಅರ್ಥ. ಆ ಸಂದರ್ಭದಲ್ಲಿ ನಿಮಗೆ ಕೃಪೆ ಪ್ರಾಪ್ತಿಯಾಗಿದೆ ಅಂದ್ರೆ ನೀವೇನು ಸುಮ್ಮನೆ ಇಲ್ಲ, ನೀವು ಸದಾಕಾಲ ಮಂತ್ರ ಜಪ ಅಥವಾ ಪೂಜೆ ಅಥವಾ ಯಾವುದೋ ಒಳ್ಳೆ ಕಾರ್ಯಗಳು, ಯಾವುದಾದ್ರೂ ಇನ್ನೂ ಕೂಡ ಉತ್ತಮವಾದಂಥದ್ದು ದೇವಸ್ಥಾನಗಳಿಗೆ ಸಂಬಂಧಪಟ್ಟಂಥ ಆಚರಣೆಗಳು, ದೈವಕ್ಕೆ ಸಂಬಂಧಪಟ್ಟಂಥ ಆಚರಣೆಗಳು, ದಾನ ಧರ್ಮಗಳು, ಇಂಥದ್ದೆಲ್ಲ ಕಾರ್ಯ ಮಾಡಿದ್ರೆ ಆಗತ್ತೆ. ಇದೆಲ್ಲ ಕಾರ್ಯ ನೀವು ಮಾಡ್ತಾ ಇದ್ದೀರಿ ಅಂದ್ರೆ ದೈವಶಕ್ತಿ ಕನೆಕ್ಟಿವಿಟಿ ಇದೆ ಅಂತಾನೆ ಅರ್ಥ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಮಂತ್ರವನ್ನ ಹೇಳಿದ್ರೆ ಅವರಿಗೆ ತಲುಪುತ್ತಾ ಎಂಬತಕ್ಕಂಥ ಪ್ರಶ್ನೆ ಮಾಡ್ತಕ್ಕಂಥದ್ದೇ ತಪ್ಪು. ಏಕೆಂದ್ರೆ ನಿಮಗೆ ಈ ಒಂದು ಸೂರ್ಯನಾಡಿ ಮತ್ತು ಚಂದ್ರನಾಡಿ ಜಾಗೃತಿ ಆಗಬೇಕು, ಆಗ ಅಗ್ನಿದೇವನ ಕೃಪೆ ಪ್ರಾಪ್ತಿಯಾಗಬೇಕು, ಸುಷುಮ್ನ ನಾಡಿಯ ಜಾಗೃತಿ ಅದು ಆ ಸಂದರ್ಭ ಅದು ಪ್ರಾಪ್ತಿಯಾಗಬೇಕು ಅಂತಂದ್ರೆ ದೈವ ಕೃಪೆ ಇಲ್ಲದೆ ಪ್ರಾಪ್ತಿ ಆಗೋದಿಲ್ಲ. ಅದಕ್ಕೆ ಧಾರ್ಮಿಕ ಆಚರಣೆಗಳು ಕಡ್ಡಾಯ ಆಗಿರ್ಲೇಬೇಕು. ಆಗ್ತಾ ಇದ್ದಾವೆ ಅಂದ್ರೆ ಆ ದೈವ ಹಿಂದೆಯಿಂದ ಆಶೀರ್ವಾದ, ಬಲ ಎಂಬತಕ್ಕಂಥದ್ದನ್ನ ಕೊಡ್ತಿದ್ದಾರೆ, ಕೊಟ್ಟಿದ್ದಾರೆ ಅಂತ ಅರ್ಥ. ಹೀಗಿದ್ಮೇಲೆ ಯಾರು ಸಂಪರ್ಕದಲ್ಲಿಲ್ಲ ಅವರನ್ನ ಮಂತ್ರದ ಮೂಲಕ ಕರಿಬೇಕು, ಕರೆದಾಗ ಬರಬೇಕು ಕರುಣಾಕರ ಅಂತ. ಯಾರು ಸಂಪರ್ಕದಲ್ಲಿದ್ದಾರೆ ಅವರನ್ನು ಕರೆಯೋದು ಹೇಗೆ? ಸಂಪರ್ಕದಲ್ಲಿರುವವರನ್ನ ಪುನರ್ ಸಂಪರ್ಕಕ್ಕೆ ಕರೆಯುವ ವಿಧಾನವಾದರೂ ಯಾವುದು? ಮನುಷ್ಯನ ನಾವು ಕರೆದಿದ್ದೀವಿ, ಹಾ ಓ ಆ ಅಂದಿದ್ದಾರೆ.
ಅವ್ರನ್ನ ಮತ್ತೆ ಪುನಃ ಕರಿಬೇಕು. ಯಾವಾಗ ಅದು ಕನೆಕ್ಟಿವಿಟಿ ತಪ್ಪಿದ್ರೆ, ಮಾತು ಅಲ್ಲಿಗೆ ಸ್ಟಾಪ್ ಆದ್ರೆ, ಅಥವಾ ಯಾವುದೇ ರೂಪದಲ್ಲಿ ದೂರ ಹೋದ್ರೆ, ಅಥವಾ ಕರೆದ್ವಿ ಮತ್ತೆ ಯಾವ್ದಾದ್ರು ಕೆಲಸಕ್ಕೊಳಪಟ್ರು ಅಂತ ಸಂದರ್ಭದಲ್ಲಿ ನಮಗೂ ಅವ್ರಿಗೂ ಡಿಸ್ಟೆನ್ಸ್ ಆಯ್ತು, ಆ ಟೈಮಲ್ಲಿ ಮತ್ತೆ ಕರೆದ್ವಿ, ಆ ವಿಭಾಗ ಆಗತ್ತೆ. ಆದ್ರೆ ಈ ದೈವಿಕ ವಿಭಾಗದಲ್ಲಿ ಆ ರೀತಿ ಆಗಲ್ಲ. ನೀವು ದೈವವನ್ನ ಮರೆತಿದ್ರೆ, ಪೂಜೆ ಕೈಂಕರ್ಯಗಳನ್ನ ಮರೆತಿದ್ರೆ, ಆ ಒಂದು ಧಾರ್ಮಿಕ ಆಚರಣೆಗಳನ್ನ ಮರ್ತಿದ್ರೆ ಅಂತ ಸಂದರ್ಭದಲ್ಲಿ ಸಂಪರ್ಕ ಕಡಿತಗೊಂಡಿರುತ್ತೆ. ಈಗ ನೀವು ಹೇಳ್ತಾನೆ ಇದ್ದೀರ ಜಾಗೃತಿಗೆ, ಧಾರ್ಮಿಕ ಆಚರಣೆ ಮಾಡ್ತಾನೆ ಇದ್ದೀರಾ, ಹಾಗೆ ಇಲ್ಲಿ ಕಡಿತ ಆಗಿದೆ, ಸಂಪರ್ಕ ಕಡಿತ ಆಗಿಲ್ಲ ಅಂದ್ರೆ ಸಂಪರ್ಕ ತಪ್ಪೋಗಿಲ್ಲ, ಏನ್ ಹೇಳ್ತಾರೆ ಅದಕ್ಕೆ ಡಿಸ್ಕನೆಕ್ಟ್ ಆಗಿಲ್ಲ, ಸಂಪರ್ಕ ಕಂಟಿನ್ಯೂ ಆಗ್ಬಿಟ್ಟಿದೆ. ಕಂಟಿನ್ಯೂ ಇದ್ದಾಗ ನೀವು ಹೇಳ್ತಕ್ಕಂಥದ್ದನ್ನು ಕೇಳ್ಕೊಂಡೇ ಇರ್ತಾರೆ. ನೀವು ಯಾವಾಗ ಮಂತ್ರ ಹೇಳ್ತಾ ಇರ್ತೀರ ಆಗ್ಲೇ ಕನೆಕ್ಟ್ ಇರ್ತಾರೆ. ನೀವು ಮಂತ್ರ ಹೇಳಿದ ನಂತರದಲ್ಲಿ ಮತ್ತೆ ಕನೆಕ್ಟ್ ಆಗ್ತಕ್ಕಂಥದ್ದು ಏನಿರೋದಿಲ್ಲ, ನೀವು ಮಂತ್ರ ಹೇಳ್ದಾಗ್ಲೇನೆ ಕನೆಕ್ಟ್ ಇರ್ತಾರೆ. ಹಾಗಾಗಿ ಅದು ಕಾರ್ಯವನ್ನು ಅವಶ್ಯವಾಗಿ ಮಾಡ್ತಾವೆ. ಮಂತ್ರಗಳನ್ನು ಹೇಳುವ ಕಾರಣದಿಂದ ಸರಿಯಾದ ಸಂಕಲ್ಪಗಳನ್ನು ಅವಶ್ಯವಾಗಿ ಮಾಡಬೇಕು. ಆ ಜಾಗೃತಿ ಇರ್ತಕ್ಕಂಥ ಸಂಕಲ್ಪ, ಜಾಗೃತಿ ಇರ್ತಕ್ಕಂತಹ ಜೀವಗಳು ಅಂದ್ರೆ ಮನುಷ್ಯರು ಅವಶ್ಯವಾಗಿ ಸಂಕಲ್ಪಗಳ ಮೇಲೆ ಹಿಡ್ತಾ ಇರಬೇಕು. ಆ ಸಂಕಲ್ಪದಿಂದ ಯಾವುದೇ ಜೀವಕ್ಕೆ ಪ್ರತ್ಯಕ್ಷ ಪರೋಕ್ಷವಾಗಿ ಹಾನಿಯಾಗಬಾರದು. ಯಾವುದೇ ಸಂಕಲ್ಪ ಮಾಡಿದ್ರೂ ಜಾಗೃತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಪೂರ್ಣಗೊಳ್ತಾರೆ. ಯಾಕೆಂದ್ರೆ ಭಗವಂತನಲ್ಲಿ ಅದು ಪ್ರಾರ್ಥನೆ, ತಥಾಸ್ತು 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 ಅಂತಾರೆ. ಯಾಕೆ ನೀವು ಒಳ್ಳೇದು ಕೇಳಿದ್ರು ತಥಾಸ್ತು ಅಂತಾರೆ. ಆಗ ನೀನ್ ದುರುದ್ದೇಶ ಇಟ್ಕೊಂಡೇ ಇದ್ದು ಇನ್ನೊಬ್ರಿಗೆ ಹಾನಿಯಾಗ್ಲಿ ಅಂತ ಕೇಳಿದ್ರು ಕೂಡ ತಥಾಸ್ತು ಅಂತಾರೆ, ಆಗತ್ತೆ. ಆದ್ರೆ ಅದನ್ನ ತೀರ್ಸ್ಕೊಳಕ್ ಮತ್ತೆ ನೀವೇ ಬರ್ಬೇಕು. ಸಕಾರಾತ್ಮಕ ಆದ್ರೆ ಏನ್ ತೊಂದರೆ ಇಲ್ಲ. ಯಾರಿಗಾದ್ರೂ ಒಳ್ಳೆಯದನ್ನ ಮಾಡಿದರೆ ನೀನು ಕೆಟ್ಟವರು, ನೀನು ಕೆಟ್ಟವಳು, ನೀನು ಕೆಟ್ಟವನು ಎಂದನ್ನಲ್ಲ ಅನ್ನಲ್ಲ. ಆದರೆ ನೀವು ಸ್ವಲ್ಪ ತಪ್ಪು ಮಾಡಿದ್ರು, ಒಂದು ಮಾತು ಆಡಿದ್ರೂ ಕೂಡ ಏನೋ ಒಂದು ವ್ಯತ್ಯಾಸ ಆಯ್ತಂತ ಇಟ್ಕೊಳ್ಳಿ, ಆಗ ನಿಮ್ಮನ್ನು ದೂರದೇ ಬಿಡೋದಿಲ್ಲ, ನಿಮ್ಗೇನು ದೂಷಿಸದೆ ಬಿಡೋದಿಲ್ಲ, ನಿಮ್ಮನ್ನು ಬಾಧಿಸದೆ ಬಿಡೋದಿಲ್ಲ. ಹಾಗಾಗಿ ಯಾವುದೇ ಸಂಕಲ್ಪವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಮಂತ್ರವನ್ನ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಅದರ ಸದುದ್ದೇಶ ಮುಖ್ಯವಾಗುತ್ತೆ. ಸಂಕಲ್ಪವನ್ನು ಮಾಡಿದ್ರೆ ಭಗವಂತನಲ್ಲಿ ಸರಿಯಾದ ಸಂಕಲ್ಪ ಇರಬೇಕು, ಅದು ಪುನಃ ಮತ್ತೆ ನಿಮಗೆ ಬಾಧೆ ಕೊಡುವಂತಿರಬಾರದು. ಆ ಸಂಕಲ್ಪದಲ್ಲಿ ಎಲ್ಲರ ಹಿತ ಎಂಬತಕ್ಕಂಥದ್ದಿರ್ಬೇಕು. ಒಂದ್ ವೇಳೆ ನಿಮ್ಗೆ ನೋವಾಗಿರುತ್ತೋ, ಸಂಕಟ ಆಗಿರುತ್ತೋ, ಬಾಧೆಗಳಾಗಿರುತ್ತೋ, ಅದ್ ಬಾ ಅದೇಯನ್ನ ಪರಿಹರಿಸ್ಲಿಕ್ಕೆ ಮತ್ತು ಯಾರು ತಪ್ಪಿತಸ್ಥರಿರ್ತಾರೆ ಅವರಿಗೆ ಶಿಕ್ಷೆಯನ್ನ ಕೊಡಿ, ನಮ್ಮನ್ನ ರಕ್ಷಿಸಿ, ಈ ರೀತಿಯಾಗಿ ಕೇಳ್ಬೇಕು. ಪುನಃ ಅವರಿಂದ ನಮ್ಗೆ ತೊಂದರೆ ಆಗದಂತೆ ನಮ್ಮನ್ನ ಪ್ರೊಟೆಕ್ಟ್ ಮಾಡಿ, ಕಾಪಾಡಿ. ಆ ರೀತಿಯಾಗಿ ಬಾಧೆಗಳನ್ನ ಯಾರು ಮಾಡ್ತಾ ಇದ್ದಾರೆ ಅದನ್ನ ತಟಸ್ಥಗೊಳಿಸಿ, ಅವರ ಆಚರಣೆಗಳನ್ನ ತಟಸ್ಥಗೊಳಿಸಿ. ಅವರು ಮುಂದಿನ ಜನ್ಮಕ್ಕೆ ಸಂಬಂಧಪಟ್ಟಂತೆ ಆಚರಣೆಯನ್ನ ಮಾಡ್ಕೊಳ್ತಾ ಇದ್ರೆ ನಾವು ಒಪ್ಪೋದಿಲ್ಲ, ಅವರ ಆಚರಣೆಗೆ ಅವರೇ ಬದ್ಧ.
ನಾವು ಮುಂದಿನ ಜನ್ಮದಲ್ಲಿ ಅವರ ಜೊತೆ ಯಾವುದೇ ರೀತಿಯಾದಂಥ ಹಾನಿಕಾರಕ ಕಾರ್ಯಗಳಿಗೆ ನಮಗೆ ಸಮ್ಮತಿ ಇಲ್ಲ, ನಮ್ಮ ಒಪ್ಪಿಗೆ ಇಲ್ಲ. ಅದರಿಂದಾಗಿ ಅವರ ಕುಕರ್ಮ, ಯಾರ ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳನ್ನು ಮಾಡಿದ್ರೆ ಅವರ ಕುಕರ್ಮಗಳೇನಿದೆ ಅದನ್ನ ಅವರಿಗೆ ಹಿಂದಿರುಗಿಸಿ ಅವರೇ ನೋವು ಅನುಭವಿಸುವಂತೆ ಮಾಡಿ, ಅದನ್ನ ನಮಗೇನು ಬಾಧೆ ಕೊಡದಿರಂತೆ ಅದನ್ನ ಕಟ್ ಮಾಡಿ ಅದನ್ನ ತಟಸ್ಥಗೊಳಿಸಿ. ಈ ರೀತಿಯಾಗಿ ನೀವು ಪ್ರಾರ್ಥನೆ ಮಾಡ್ಕೋಬೋದು. ಆದರೆ ಅದರ ಬದಲಿಗೆ ಬೇರೆ ಏನೋ ನಿಮ್ಮ ಒಂದು ಅವಕಾಶ ಸಿಕ್ಬಿಟ್ಟಿದೆ ಅಂತ ತೊಂದರೆ ಕೊಡೋದು, ಬಾಧೆ ಕೊಡೋದು, ಹಿಂದೆ ಯಾವುದೇ ವಿಭಾಗಕ್ಕೆ ಹೋಗಬಾರ್ದು. ಆ ರೀತಿಯಾಗಿ ಒಂದು ನಯಾ ಪೈಸದಷ್ಟು ಕೂಡ ಅವರಿಂದ ಆಗದ ತೊಂದರೆಗೆ ನಿಮ್ಮ ಕಡೆಯಿಂದ ತೊಂದರೆ ಆದರೆ ಅದನ್ನು ತೀರ್ಸ್ಕೊಳ್ಳಿಕ್ಕೆ ನೀವು ಹುಟ್ಬೇಕಾಗತ್ತೆ, ನೀವು ಅನುಭವಿಸ್ಬೇಕಾಗತ್ತೆ. ಮತ್ತೆ ಹುಟ್ಟೋದ್ರೂ ಈ ಜನ್ಮದಲ್ಲಿ ಅನ್ಸ್ ಅನುಭವಿಸ್ತಕ್ಕಂಥದ್ದು ಇರ್ತಾವೆ ಪೀರಿಯಡ್ಗಳು. ಹಾಗಾಗಿ ಸಂಕಲ್ಪಗಳ ಮೇಲೆ ಹಿಡ್ತಾ ಇರಲಿ. ನೀವು ಮಂತ್ರ ಜಪ ಇತ್ಯಾದಿ ಮಾಡಿದ್ರೆ ಅದು ಕನೆಕ್ಟಿವಿಟಿ ಆಗೇ ಇರುತ್ತೆ, ಕೇಳೇ ಇರುತ್ತೆ. ಯಾವುದೇ ರೀತಿಯಾಗಿ ಅದರಲ್ಲಿ ವ್ಯತ್ಯಾಸ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಸ್ಮರಣೆ ಮಾತ್ರದಲ್ಲೇ ದೈವದ ಕೃಪೆ ಎಂಬತಕ್ಕಂಥದ್ದು ಪ್ರಾಪ್ತಿ ಆಗುತ್ತೆ. ಆದರೆ ನಿಮ್ಮಲ್ಲಿ ನಿಷ್ಠೆ ಎಷ್ಟಿದೆ, ನಿಮ್ಮ ಮನಸ್ಸು ಪರಿಶುದ್ಧ ಎಷ್ಟಿದೆ, ನಿಮ್ಮ ಆಚರಣೆಗಳೆಷ್ಟು ಸಕಾರಾತ್ಮಕವಾಗಿದೆ, ಆ ಮಂತ್ರವನ್ನು ಹೇಳೋದ್ರ ಹಿಂದೆ ಎಷ್ಟು ನಿಮ್ಮ ಆ ಒಂದು ಉದ್ದೇಶ, ಆ ಮಂತ್ರದ ಭಗವಂತನನ್ನು ಕರೀಲಿಕ್ಕೆ ಮಾಡಲಿಕ್ಕೆ ಆ ಒಂದು ಉದ್ದೇಶ ಎಷ್ಟು ಸದುದ್ದೇಶದಿಂದ ಕೂಡಿದೆ, ಇದೆಲ್ಲ ಅಂಶಗಳು ಮಹತ್ವವಾಗ್ತವೆ. ಸದುದ್ದೇಶ ಇದ್ದಂತಹ ಪಕ್ಷದಲ್ಲಿ ಅವಶ್ಯವಾಗಿ ಭಗವಂತನಲ್ಲಿ ತಲುಪಿರುತ್ತೆ. ಆ ಅಂತಹ ಅನುಕೂಲಗಳು ಏನು ನೀವು ಕೇಳ್ತೀರಾ, ಆ ಒಂದು ಪರಿಹಾರಗಳಾಗಿರ್ಬೋದು, ಇಚ್ಛೆಗಳ ಪೂರ್ತಿಗಾಗಿರ್ಬೋದು, ಫಲಕಾರಿಯಾಗುತ್ತೆ. ಆದರೆ ದುರುದ್ದೇಶವನ್ನ ಹೊಂದಿದ್ರೆ ಅದನ್ನ ವೇವ್ಸ್ಗಳನ್ನ ತಡಿತಕ್ಕಂಥ ಶಕ್ತಿ ಕೂಡ ಇರ್ತಾರೆ ದೈವದ ಜೊತೆಗೆ. ಆ ಹಾನಿಕಾರಕ ಸಂಕಲ್ಪಗಳೇನು ಬರ್ತವೆ ಆಕಾಶ ತತ್ವದ ಮೂಲಕ ನಮ್ಮ ಮಿದುಳಿಗೆ ಏನು ಪ್ರವೇಶಿಸ್ತವೆ, ಅದೇ ರೀತಿಯಾಗಿ ನಮ್ಮ ಸಂಕಲ್ಪಗಳು ಕೂಡ ದೈವಶಕ್ತಿಯನ್ನು ಸಂಪರ್ಕಿಸ್ತವೆ. ಆದ್ರೆ ಅವ್ರಿಗೆ ಆ ರೀತಿಯಾಗಲ್ಲ, ಅದೊಂದು ಭದ್ರಕೋಟೆಗಳು, ಅವರು ನೆಲೆಸ್ತಕ್ಕಂಥ ಜಾಗಗಳೆಲ್ಲವೂ ಕೂಡ ಪೂರ್ಣ ಪ್ರಮಾಣದಲ್ಲಿ ನಿರಾಕಾರ ಸ್ವರೂಪದಲ್ಲಿ ಇದ್ದಂತಹ ಪಕ್ಷದಲ್ಲೂ, ಪಾರದರ್ಶಕವಾಗಿದ್ದಂತಹ ಪಕ್ಷದಲ್ಲೂ ಕೂಡ ಅದು ಯಾವುದೋ ರೂಪದಲ್ಲೂ ಕೂಡ ಮುಕ್ತವಾಗಿ ಎಂತೂ ದೈವಿಕ ಸ್ಥಾನಗಳು ಇರೋದಿಲ್ಲ. ಹಾಗಾಗಿ ಎಲ್ಲವೂ ಕೂಡ ಈ ಒಂದು ವಿದ್ಯುತ್ ಕಾಂತೀಯ ತರಂಗಗಳು ಏನಿರ್ತವೆ ಅದೇ ರೀತಿಯಲ್ಲಿ ಅಯೋಮಯ ಅಂತ ಅನ್ಕೋಬಹುದು ಅಥವಾ ಮಾಯಾ ಅಂತ ಅನ್ಕೋಬಹುದು. ಆ ರೀತಿಯಾಗಿ ನಿಗೂಢವಾಗಿರ್ತಕ್ಕಂಥದ್ದು. ಅಂತಹ ಜಾಗದಲ್ಲಿ ಹಾನಿಕಾರಕ ಸಂಕಲ್ಪಗಳು ಭಗವಂತನವರೆಗೂ ಕೂಡ ಪ್ರವೇಶಿಸೋದಿಲ್ಲ. ಅದೇ ಸಕಾರಾತ್ಮಕ ಸಂಕಲ್ಪಗಳು ನೃತ್ಯವನ್ನು ಮಾಡ್ಕೊಂಡು ಹೋದಂತೆ ಅಥವಾ ಸಂಗೀತದ ಧ್ವನಿಯಂತೆ, ಒಂದು ಪುಷ್ಪದ ಸುಗಂಧದಂತೆ ಭಗವಂತನ ಹತ್ರ ತಲುಪ್ತಾ, ಆದರೆ ಹಾನಿಕಾರಕ ಸಂಕಲ್ಪಗಳನ್ನು ಅಲ್ಲಲ್ಲೇ ತಡೀಲಾಗತ್ತೆ. ಇದೆಲ್ಲ ಅಂಶಗಳನ್ನು ಗಮನಿಸಿ ದೈವಿಕ ಆಚರಣೆಗಳನ್ನು ಅವಶ್ಯವಾಗಿ ಮಾಡಿ. ಆ ರೀತಿಯಾಗಿ ಜಾಗೃತಿ ಇದ್ದಂಥ ಪಕ್ಷದ ದೈವದ ಜೊತೆಗೆ ಕನೆಕ್ಟಿವಿಟಿ ಇರುತ್ತೆ. ಸದುದ್ದೇಶ ಇರಲಿ, ದುರುದ್ದೇಶ ಯಾವುದೇ ಕಾರಣಕ್ಕೂ ಸಂಕಲ್ಪಗಳಲ್ಲಿ ಬೇಡ. ಮಂತ್ರವನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಅಷ್ಟೇ, ನಿಮ್ಮ ಮನಸ್ಸಿನಲ್ಲಿ ಸದುದ್ದೇಶ ಇರಲಿ. ತಪ್ಪು ಯಾರು ಮಾಡಿರ್ತಾರೆ ಅವರಿಗೆ ಶಿಕ್ಷೆ ಕೊಡಿ ಅಂತ ನೀವು ಕೇಳಿ, ಆದರೆ ನಿಮ್ಮ ಕಡೆಯಿಂದ ಯಾವುದೇ ರೂಪದ ಹಾನಿ ಆಗ್ತಕ್ಕಂಥ ಕಾರ್ಯಗಳನ್ನು ಮಾಡಬೇಡಿ. ಅದರಿಂದ ನಿಮ್ಗೆ ಹಾನಿ, ನಿಮ್ಮ ಕರ್ಮಗಳು ಅಶುದ್ಧ ಆಗ್ತಕ್ಕಂಥದ್ದಿರುತ್ತೆ, ಅದರ ಪರಿಣಾಮವನ್ನು ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ಬೇರೆಯವ್ರು ತಪ್ಪು ಮಾಡಿದ್ರೆ ಅವ್ರ ತಪ್ಪಿಗೆ ಅವ್ರಿಗೆ ಹಿಂದೆ ಎಲ್ಲ ನಾಳೆ ಸಿಕ್ಕೇ ಸಿಗುತ್ತೆ. ನೀವು ಕೇಳಿದ್ರು ಕೇಳ್ದಿದ್ರು ಕೊಟ್ಟೆ ಕೊಡ್ತಾರೆ, ಅದಂತೂ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಆಚರಣೆಯಲ್ಲಿ ಸಕಾರಾತ್ಮಕ ಆಚರಣೆ ಇರಲಿ, ಗಮನ ಇರಲಿ ಅಂತ ಹೇಳ್ತೀವಿ. ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.